ನೀವು ಇಂಗ್ಲಿಷ್ ಓದಲು ಕಲಿಯಬೇಕೇ?
ನೀವು ಇಂಗ್ಲಿಷ್ ಮಾತನಾಡಬೇಕೇ?
ನೀವು ಇಂಗ್ಲಿಷ್ ಕಲಿಯಬೇಕೆಂದರೆ
ಇಂತಹ ಶಬ್ದಗಳನ್ನು ಕಲಿಯಬೇಕು.
ಇಂತಹ ಶಬ್ದಗಳನ್ನು ಕಲಿತರೆ ಇಂಗ್ಲಿಷ್ ಮಾತನಾಡಲು ತುಂಬ ಸುಲಭವಾಗುತ್ತದೆ.
ಮತ್ತು ನೀವು ಈ ವಿಡಿಯೋವನ್ನು ಪೂರ್ತಿ ನೋಡಿ.
ಹಾಗೂ ನಮ್ಮ ಚಾನೆಲ್ನಲ್ಲಿರುವ ಎಲ್ಲ ವಿಡಿಯೋಗಳನ್ನು ನೋಡಿ. ನೋಡಬೇಕೆಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಿಂದ ಇಂಗ್ಲಿಷ್ ಕಲಿಯೋಣ.
Welcome to World of Word channel.
ಮನರಂಜನೆ ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್.
ಉದ್ಯಮ.
ಎಂಟರ್ಪ್ರೈಸ್, ಎಂಟರ್ಪ್ರೈಸ್.
ಸಂಪೂರ್ಣ ಇದನ್ನು ಹೇಗೆ ಹೇಳಬೇಕು?
ಎಂಟೈರ್, ಎಂಟೈರ್.
ಸಂಪೂರ್ಣವಾಗಿ.
ಎಂಟೈರ್ಲಿ, ಎಂಟೈರ್ಲಿ.
ಪ್ರವೇಶ.
ಎಂಟ್ರೆನ್ಸ್, ಎಂಟ್ರೆನ್ಸ್.
ಪರಿಸರ.
ಎನ್ವಿರಾನ್ಮೆಂಟ್, ಎನ್ವಿರಾನ್ಮೆಂಟ್.
ಪ್ರಸಂಗ.
ಎಪಿಸೋಡ್, ಎಪಿಸೋಡ್.
ಸಮಾನ.
ಈಕ್ವಲ್, ಈಕ್ವಲ್.
ಸಮಾನವಾಗಿ.
ಈಕ್ವಲಿ, ಈಕ್ವಲಿ.
ಸಮೀಕರಿಸಿ.
Equate, equate.
ಉಪಕರಣ.
Equipment, equipment.
ಯುಗ.
Era, era.
ದೋಷ.
Error, error.
ತಪ್ಪಿಸಿಕೊಳ್ಳಲು.
Escape, escape.
ವಿಶೇಷವಾಗಿ.
Especially, especially.
ಪ್ರಬಂಧ.
Essay, essay.
ಅಗತ್ಯ.
Necessary, necessary.
ಮೂಲಭೂತವಾಗಿ.
Essentially, essentially.
ಅಂದಾಜು.
Approx, approx.
ಇತ್ಯಾದಿ.
Etcetera, etcetera.
ನೈತಿಕತೆ.
Ethics, ethics.
ಜನಾಂಗೀಯ.
Ethnic, ethnic.
ಮೌಲ್ಯಮಾಪನ.
Evaluate, evaluate.
ಸಹ.
Even, even.
ಸಂಜೆ.
Evening, evening.
ಘಟನೆ.
Event, event.
ಎಂದೆಂದಿಗೂ.
Forever, forever.
ಎಲ್ಲರೂ.
Everybody, everybody.
ಪ್ರತಿದಿನ.
Every day, every day.
ಎಲ್ಲರೂ.
Everyone, everyone.
ಎಲ್ಲವೂ.
Everything, everything.
ಎಲ್ಲೆಡೆ.
Everywhere, everywhere.
Sakshi.
Evidence, evidence.
Vikas.
Evolution, evolution.
ಪರೀಕ್ಷೆ.
Examination, examination.
ಉದಾಹರಣೆ.
Example, example.
ಇವತ್ತಿಗೆ ಇಷ್ಟು ಸಾಕು.
That's enough for today. That's enough for today.
ಈ ರೀತಿ ವಿಡಿಯೋ ಬೇಕೆಂದರೆ
Subscribe ಮಾಡಿ.
ಇನ್ನಷ್ಟು ಶಬ್ದಗಳು ಬೇಕೆಂದರೆ ಈ ವಿಡಿಯೋವನ್ನು ನೋಡಿ.